ವಾವ್, ಸೂಪರಾಗಿದೆ. ಮಾಡ್ಕೊಂಡು ಈ ರೀತಿ ಕತ್ತು ಕಾಲನ್ನ ಈ ರೀತಿ ಇಟ್ಕೊಂಡು ಒಳ್ಳೆ ಬೆನಿಫಿಟ್ ಅಂತ ಪಿಗ್ಮೆಂಟೇಷನ್ ಓವರಾಲ್ ತುಂಬ ಖುಷಿಯಾಗಿದೆ.
ನಗುವ ನಯನ ಮಧುರ ಮೌನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Deepa Santosh YouTube channel. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವ್ಲಾಗ್ಸ್ ಇರುತ್ತೆ. ಸೊ ಇವತ್ತು ಆಲ್ಮೋಸ್ಟ್ 4:30 ಆಗಿದೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿ. ಇವತ್ತಿನ ದಿನ ಎಲ್ಲ ಚೆನ್ನಾಗೇ ಹೋಯಿತು. ಬೆಳಗ್ಗೆ ಅಂತ ಸ್ವಲ್ಪ ಬ್ಯುಸಿ ಇದ್ದೆ, ಆಫೀಸ್ ವರ್ಕ್ ಅಲ್ಲಿ ಬ್ಯುಸಿ ಇದ್ದೆ. ಸೊ ಅದಕ್ಕೇ ವ್ಲಾಗ್ನ ಮಾಡೋಕ್ಕೊಳಕ್ಕಾಗಿಲ್ಲ. ಸೊ ಬನ್ನಿ, ಇವಾಗ 4 o'clock ಆಯ್ತಲ್ಲ, ಏನು ಟೀ, ಇವಾಗ ಟೀ ಟೈಮ್, ಆ್ಯಕ್ಚುಲಾಗಿ ಟೀ ಟೈಮ್ ಇರುತ್ತೆ ಅಲ್ವಾ. ಸೊ ನಾನು ಟೀ ಬದಲು ಜ್ಯೂಸ್ನ ಕುಡಿಯೋಣ ಅನ್ನಿಸ್ತು ಯಾಕೋ. ಸೊ ಅದಕ್ಕೇ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಲೈಕ್ ನಾನು ಯಾವ ರೀತಿ ಅಂದರೆ, ಆಮೇಲೆ ಫ್ಲ್ಯಾಶ್ ಆಯಿತು ನನಗೆ, ಅರ್ಧ ಏನು ಜ್ಯೂಸ್ನ ಸ್ವಲ್ಪ ಮಾಡಿದ್ದೀನಿ, ಅರ್ಧ ಮಾಡಿದ ಮೇಲೆ ಯಾಕೆ ವ್ಲಾಗ್ ಮಾಡ್ಕೊಳ್ಬಾರ್ದು ಅಂತ ಮಾಡ್ಕೊಳ್ಳೋಣ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಏನು ಜ್ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ ಕರ್ಬೂಜ ಹಣ್ಣಿನ ಜ್ಯೂಸ್. ಇವಾಗ ಬಿಸಿಲು ಕಾಲದಲ್ಲಿ ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿದ್ರೆ ತುಂಬಾ ತಂಪಾಗಿರುತ್ತೆ, ನಮ್ಮ ಬಾಡಿ ಕೂಡ ಕೋಲ್ಡ್ ಆಗುತ್ತೆ ಅದಕ್ಕೆ. ಸೊ ಅದಕ್ಕೋಸ್ಕರ ಜಾಸ್ತಿ ನಾವು ಕರ್ಬೂಜ ಜ್ಯೂಸ್ನ ಕುಡಿಯೋದ್ರಿಂದ ನಮ್ಮ ಬಾಡಿ ಕೂಲಾಗಿರುತ್ತೆ, ಹೈಡ್ರೇಟಿಂಗ್ ಆಗಿರುತ್ತೆ, ತುಂಬಾ ಹೆಲ್ತಿಗೆ ಬೆನಿಫಿಟ್ ಕೂಡ, ಸ್ಕಿನ್ಗೂ ಕೂಡ ತುಂಬಾ ಬೆನಿಫಿಟ್ ಇದೆ. ಸೊ ಇದಕ್ಕೆ ಕರ್ಬೂಜ ಹಣ್ಣು ಪ್ಲಸ್ ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಯೂಶ್ವಲಾಗಿ ಬೆಲ್ಲ ಏನಾದರೂ ಡಯಟ್ ಪ್ಲ್ಯಾನ್ ಇದ್ದರೆ ವಿತೌಟ್ ಬೆಲ್ಲ, ಲೈಕ್ ಜಾಗ್ರಿ ಅಂತ ಹೇಳ್ತೀವಲ್ಲ, ಅದನ್ನು ಕುಡಿಬೋದು. ನಾನು ಬೆಲ್ಲ ಹಾಕಿದ್ದೀನಿ, ನಮ್ಮ ಅಜ್ಜಿಗೂ ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ ಬೆಲ್ಲನ ಹಾಕಿದ್ದೀನಿ. ಜಾಗ್ರಿನ ಹಾಕಿ ನಾನು ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ರೀತಿ ಇದೆಲ್ಲ ಹಾಕಿಲ್ಲ ನಾನು, ಏಲಕ್ಕಿ ಆ ಥರ ಎಲ್ಲ ಹಾಕ್ತಾರೆ, ಅದು ಏನೂ ಹಾಕಿಲ್ಲ, ಹಾಗೆ ಕುಡಿಯೋದು ಜ್ಯೂಸ್ ಥರ. ಸೊ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನೋಡಿ, ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ ಈ ಸೀಸನ್ ಬಂದರೆ ಇದೇ ಫ್ರೂಟ್ಸ್ನ ಜಾಸ್ತಿ ತಿಂತೀನಿ ನಾನು. ನೋಡಿ, ಕರೆಕ್ಟಾಗಿ 2 ಗ್ಲಾಸ್ ಆಯಿತು. ಜ್ಯೂಸ್ನ ಕುಡಿದ್ಬಿಟ್ಟು ಹೇಳ್ತೀನಿ ನಿಮಗೆ. ವಾವ್, ಸೂಪರಾಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ.
ತುಂಬಾ ಚೆನ್ನಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ಸ್ಕಿನ್ ಪ್ಯಾಂಪರಿಂಗ್ ಮಾಡ್ಕೊಳ್ಳೋಣ. Because 2 ಡೇಸ್ಗೆ ಒಂದ್ಸತಿ ಸ್ಕಿನ್ನ ಈ ರೀತಿ ನಾವು ಸ್ಕಿನ್ ಕೇರ್ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಹೆಲ್ತಿಯಾಗಿರುತ್ತೆ, ನಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಆಮೇಲೆ ಗ್ಲೋಯಿಂಗ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ಕಿನ್ ಪ್ಯಾಕ್ನ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು ನಾನು ಯೂಶ್ವಲಾಗಿ ಮನೆಯಲ್ಲಿ ಯೂಸ್ ಮಾಡ್ತೀನಿ. ಯಾವುದೇ ರೀತಿ ನಾನು ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಲ್ಲ, ಹೊರಗಡೆಯಿಂದ ತಗೊಂಬಂದು ಯೂಸ್ ಮಾಡೋದಿಲ್ಲ. ಮನೆಯಲ್ಲಿರೋಂಥ ವಸ್ತುಗಳಿಂದನೇ, ಆಯುರ್ವೇದಿಕ್ ವಸ್ತುಗಳಿಂದನೇ ನಾನು ಪ್ಯಾಕ್ನ ರೆಡಿ ಮಾಡ್ಕೊಳ್ತೀನಿ. ಇದು ಯಾವುದೇ ರೀತಿ ಸ್ಕಿನ್ಗೆ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗಲ್ಲ, ಹ್ಯಾಶ್ ಆಗಿ ಇದಾಗಲ್ಲ, ಸಡನ್ನಾಗಿ ರಿಯಾಕ್ಟ್ ಕೂಡ ಆಗೋದಿಲ್ಲ. ಆಯುರ್ವೇದಿಕ್ ಅಂತಂದರೆ ಸ್ಲೋ ಆಗಿ ರಿಸಲ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಅದೇ ಥರನೇ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಬನ್ನಿ ಇವತ್ತು ಸ್ಕಿನ್ ಪ್ಯಾಂಪ್ರಿಂಗ್, ನಾನು ಏನು ಸ್ಕಿನ್ ಪ್ಯಾಂಪ್ರಿಂಗಿಗೆ ಸ್ಕಿನ್ ಪ್ಯಾಂಪ್ರಿಂಗ್ ಅಂತಲೂ ಅನ್ಕೋಬೋದು, ಸ್ಕಿನ್ ಕೇರ್ ಅಂತಲೂ ಅನ್ಕೋಬೋದು. ಇವತ್ತಿನ ವಿಡಿಯೋದಲ್ಲಿ ಏನು ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಇವಾಗ ಏನೆಲ್ಲ ಹೇಗೆಲ್ಲ ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ ಇವಾಗ ನೋಡ್ಬೋದು. ಮೊದಲನೆಯದು ಫಸ್ಟು ಬಂದುಬಿಟ್ಟು ರಕ್ತ ಚಂದನ ಹಾಕ್ತೀನಿ. ಇದ್ರದ್ದು ಬೆನಿಫಿಟ್ಸ್ ಏನಂತಂದರೆ ಹೈಡ್ರೇಟಿಂಗ್ ಸ್ಕಿನ್ ಮತ್ತು ಕಂಟ್ರೋಲ್ ಆಕ್ಸೆಸ್ ಆಯಿಲ್ ಮತ್ತು deep cleansing and remove dead skin and glowing skin, reduce acne and pimple and skin looks refresh and brightening. ಇಷ್ಟು ಬೆನಿಫಿಟ್ಸ್ ಇದೆ ಈ ರಕ್ತ ಚಂದನಕ್ಕೆ. ಸೊ ಯಾವಾಗಲೂ ಸ್ಕಿನ್ನ ಬ್ರೈಟ್ನಿಂಗ್ ಮಾಡಿಸುತ್ತೆ ಮತ್ತು ಸ್ಕಿನ್ನು ಒಂಥರ ಫೀಲ್, ಒಂಥರ ಅಂದರೆ ರೀಫ್ರೆಶ್ ಫೀಲ್ ಕೊಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಸ್ವಲ್ಪನೇ ಸ್ವಲ್ಪ ಮುಲ್ತಾನಿ ಮಿಟ್ಟಿ ಹಾಕ್ತೀನಿ. ಮುಲ್ತಾನಿ ಮಿಟ್ಟಿದು ಬೆನಿಫಿಟ್ಸ್ ನಿಮಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಸೊ ಅದನ್ನು ಕೂಡ ಸ್ಕಿನ್ ಆಯಿಲಿ ಏನು ಇರುತ್ತಲ್ವ ಅದನ್ನು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಅರಿಶಿನ ಬಂದುಬಿಟ್ಟು ಟರ್ಮರಿಕ್, ಇವಾಗ ಬಿಸಿಲು ಕಾಲದಲ್ಲಿ ಟ್ಯಾನ್ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಒಂದು ಚೂರೇ ಚೂರು ಹಾಕ್ತೀನಿ. ಇದು ಎಷ್ಟಿದ್ರೂ ಸ್ಕಿನ್ನ ಟ್ಯಾನ್ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಏನು ಪಿಗ್ಮೆಂಟೇಷನ್, ಆ್ಯಕ್ನಿ ಪ್ರಾಬ್ಲಮ್ ಲೈಕ್ ಇದೆಲ್ಲದನ್ನು ಸಾಲ್ವ್ ಮಾಡುತ್ತೆ. ತುಂಬಾ ಸ್ಕಿನ್ ಬೆನಿಫಿಟ್ಸ್ ಇದೆ. ಸೊ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳೋದ್ರಿಂದ ಮತ್ತು ಟರ್ಮರಿಕ್ ಹಾಕ್ಕೊಳ್ಳೋದ್ರಿಂದ ಮತ್ತು ರಕ್ತ ಚಂದನ ಹಾಕ್ಕೊಳ್ಳೋದ್ರಿಂದ ಇದೆಲ್ಲದನ್ನು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ ಇಷ್ಟನ್ನು ಹಾಕಿ ಒಂದು ಮಿಕ್ಸ್ ಕೊಡಬೇಕು. ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ವಾಟರ್ನ ಹಾಕ್ಕೊಳ್ಬೋದು. ನೋಡಿ, ನಾನು ಒಂಚೂರೇ ವಾಟರ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಮಿಕ್ಸ್ ಮಾಡ್ತೀನಿ. ಈ ರೀತಿ ಮಿಕ್ಸ್ ಮಾಡಿ ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೋದು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ. ನೋಡಿ, ಫುಲ್ಲು ದಪ್ಪ ಇದ್ದರೆ ತಿಕ್ಕಾಗಿ ನಾವು ಮಾಡಿಕೊಂಡ್ರೆ ಸ್ಕಿನ್ಗೆ ಒಂಥರ ತ್ಯಾಪೆ ಹಚ್ಚಿದಂಗೆ ಆಗುತ್ತೆ. ಸೊ ಆ ರೀತಿ ಮಾಡ್ಕೋಬಾರ್ದು. ಇದೇ ರೀತಿಯೇ ಕನ್ಸಿಸ್ಟೆನ್ಸಿಯಾಗಿ ಮಾಡಿಕೊಂಡು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬೆನಿಫಿಟ್ ಆಗುತ್ತೆ. ಮತ್ತು ಸ್ಕಿನ್ನು ಬ್ರೈಟ್ನಿಂಗ್ ಆಗುತ್ತೆ, ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಹೆಲ್ತಿ ಸ್ಕಿನ್ ಇರುತ್ತೆ, ಆಮೇಲೆ ಸ್ಕಿನ್ ಗ್ಲೋಯಿಂಗ್ ಆಗಿರುತ್ತೆ. ಸೊ ಇದೆಲ್ಲ ಬೆನಿಫಿಟ್ ಇದೆ. ಇದಿಷ್ಟು ಪ್ರಾಡಕ್ಟಿಂದ ತುಂಬಾ ಗ್ಲೋಯಿಂಗ್ ಆಗುತ್ತೆ, ತುಂಬಾ ಹೆಲ್ತಿಯಾಗಿರುತ್ತೆ ಸ್ಕಿನ್ನು. ನೀವು ಒಂದ್ಸತಿ ಯೂಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಸೊ ಇವಾಗ ಅಪ್ಲೈ ಮಾಡೋದನ್ನ ತೋರಿಸ್ತೀನಿ, ಬನ್ನಿ. ಸೊ ನೋಡಿ, ಇವಾಗ ತಾನೇ ಫೇಸ್ನ ವಾಶ್ ಮಾಡ್ಕೊಂಡು ಬಂದೆ. ಫುಲ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಫೇಸ್ ಮೇಲೆ ಏನೂ ಹಾಕಿಲ್ಲ, ಜಸ್ಟು ಈ ಪ್ಯಾಕ್ನ ಹಾಕ್ತೀನಿ. ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ, ಟ್ರಸ್ಟ್ ಮೀ. ನೀವು ಯೂಸ್ ಮಾಡಿ ಗೊತ್ತಾಗುತ್ತೆ, ಘಮ ಘಮ ಅನ್ನುತ್ತೆ. ನೋಡಿ, ಇವಾಗ ಹತ್ರದಲ್ಲಿ ತುಂಬ ಒಳ್ಳೆ ಬೆನಿಫಿಟ್ ಅಂತಲೇ ಅನ್ಕೋಬೋದು. ಯಾವುದೇ ರೀತಿ ಮಿರರ್ ಇಲ್ಲ ನನ್ನ ಎದುರುಗಡೆ, ಅದಕ್ಕೇ ಹೆಂಗೆ ಅನಿಸುತ್ತೋ ಹಾಗೆ ಹಾಕೊಳ್ತಾ ಇದ್ದೀನಿ. ಒಟ್ಟು ಸ್ಕಿನ್ಗೆ ಹೋದರೆ ಸಾಕಷ್ಟೇ. ಪಿಗ್ಮೆಂಟೇಷನ್ನು, ಟ್ಯಾನು, ಮತ್ತು ಆ್ಯಕ್ನಿ, ಚಿಕ್ಕ ಚಿಕ್ಕದು ಆ್ಯಕ್ನಿ ಇರುತ್ತೆ ಒಬ್ಬೊಬ್ಬರಿಗೆ. ಈ ವೆದರ್ಗೆ ಬರುತ್ತೆ. ಏನಂತ ಸಮ್ಮರ್ ಟೈಮಲ್ಲಿ ಜಾಸ್ತಿ ಸ್ವೆಟ್ ಆದರೆ ಚಿಕ್ಕ ಚಿಕ್ಕದು ಗುಳ್ಳೆ ಟೈಪ್ ಬರುತ್ತೆ ಅಲ್ವಾ? ಸೊ ಅದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಯಾರ್ಯಾರು ಇಷ್ಟ ಇದೆ ಇದನ್ನು ಹಾಕ್ಕೊಂಡು ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಪರ್ಸ್ನಲಿ ನನಗೆ ಯೂಶ್ವಲಾಗಿ ನಾನು ಸ್ಕಿನ್ ಕೇರ್ ಮಾಡ್ತಾ ಇರ್ತೀನಿ, ನಂಗೆ ತುಂಬಾ ಇಷ್ಟ ಆಗುತ್ತೆ. ವೀಕಲ್ಲಿ 2-3 ಸತಿ ಅಪ್ಲೈ ಮಾಡೋದ್ರಿಂದ. ಇದು ಯಾವುದೇ ರೀತಿ ನಾನು ಕೆಮಿಕಲ್ ಇರೋಂಥ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿಲ್ಲ. ಮುಲ್ತಾನಿ ಮಿಟ್ಟಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಇರೋಂಥ ಪ್ರಾಡಕ್ಟ್ ಅದರಲ್ಲಿ ಇರೋದಿಲ್ಲ. ಸೊ ಮುಲ್ತಾನಿ ಮಿಟ್ಟಿನ ಯೂಸ್ ಮಾಡ್ತೀನಿ. ರಕ್ತ ಚಂದನ ಇದಲ್ವ, ಅದರಲ್ಲೂ ಕೂಡ ಯಾವುದೇ ರೀತಿ ಕೆಮಿಕಲ್ನ ಆ್ಯಡ್ ಮಾಡೋದಿಲ್ಲ. ಇದೆಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಸೊ ಇದನ್ನು ನೀಟಾಗಿ ಸ್ಕಿನ್ಗೆ ಎಲ್ಲ ಸೆನ್ಸಿಟಿವ್ ಸ್ಕಿನ್ ಇರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಬೆನಿಫಿಟ್ಸ್ ಇದೆ. ನೀವು ಒಂದ್ಸತಿ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಹೋಗ್ತಾ ಹೋಗ್ತಾ ನಾನು ತೋರಿಸ್ತಾ ಇರ್ತೀನಿ, ಎಲ್ಲ ನನ್ನ ಸ್ಕಿನ್ ಕೇರ್ ರುಟೀನ್ ಪ್ರಾಡಕ್ಟ್ನ ತೋರಿಸ್ತಾ ಇರ್ತೀನಿ, ನೀವು ಒಂದ್ಸತಿ ನೋಡ್ಕೊಳ್ಬೋದು. ನೆಕ್ಸ್ಟ್ ಬರೋಂಥ ವಿಡಿಯೋದಲ್ಲಿ ಇದೇ ಥರ ವೀಡಿಯೋಸೇ ಇರುತ್ತೆ. ಸೊ ನಾನು ವೀಕಲ್ಲಿ 2-3 ಸತಿ ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಸ್ಕಿನ್ ಕೇರ್ನ ಮಾಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಸ್ಕಿನ್ ಕೇರ್ ಮಾಡೋದ್ರಿಂದ, ಸ್ಕಿನ್ನು ಯಾವಾಗ್ಲೂ ಹಿಡಿತದಲ್ಲಿರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಸ್ಕಿನ್ ಕೇರ್ನ ಮಾಡ್ತೀನಿ. ಯಾರಿಗೆಲ್ಲ ಸ್ಕಿನ್ ಕೇರ್ ಮಾಡೋದು ತುಂಬಾ ಇಷ್ಟ, ಎಲ್ಲ ಹೆಣ್ಮಕ್ಳಿಗೂ ಸ್ಕಿನ್ ಕೇರ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಸ್ಕಿನ್ ಕೇರ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹೆಲ್ದಿಯಾಗಿರುತ್ತೆ, ಚೆನ್ನಾಗಿ ಇರುತ್ತೆ, ಆಮೇಲೆ ಮೇಂಟೈನ್ ಆಗುತ್ತೆ. ಮಂತ್ಲಿ ಮಂತ್ಲಿ ಪಾರ್ಲರ್ಗೆ, ಸಲೂನ್ಗೆ ಹೋಗಿ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಬರೋದ್ರ ಬದಲು ಸೊ ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಸೊ ಅದಕ್ಕೋಸ್ಕರ ಯಾರೆಲ್ಲ ಸ್ಕಿನ್ ಕೇರ್ ತುಂಬ ಇಷ್ಟಪಡ್ತೀರಾ ಈ ಚಾನಲ್ನ ಫಾಲೋ ಮಾಡಿ. ಸೊ ಮೋರ್ ಸ್ಕಿನ್ ಕೇರ್ ಬಗ್ಗೆ ಹಾಕ್ತಾ ಇರ್ತೀನಿ, ಹಾಗೆ ಸ್ಕಿನ್ ಕೇರ್ ವೀಡಿಯೋಸ್ನು ನಾನು ಮಾಡ್ತಾ ಇರ್ತೀನಿ, ಹಾಗೆ ನನ್ನ ಲೈಫ್ ಸ್ಟೈಲ್ ವೀಡಿಯೋನು ಕೂಡ ಬರ್ತಾ ಇರುತ್ತೆ. ಸೊ ನನ್ನ ವ್ಲಾಗ್ನ ಯಾರೆಲ್ಲ ಇಷ್ಟಪಡ್ತೀರಾ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಸೊ that ನಿಮಗೆ ನೀವು ಫಾಲೋ ಮಾಡೋದ್ರಿಂದ ನಾನು ಯಾವಾಗ ಯಾವಾಗ ವೀಡಿಯೋಸ್ನ ಸ್ಕಿನ್ ಕೇರ್ ಬಗ್ಗೆ ಆಗಲಿ, ಲೈಕ್ ಬೇಬಿ ಬಗ್ಗೆ ಆಗಲಿ, ಲೈಫ್ ಸ್ಟೈಲ್ ಬಗ್ಗೆ ಆಗಲಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಆವಾಗ ನೀವು ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ ಬರುತ್ತಲ್ವ, ಸೊ ನೀವು ನೋಡ್ಕೊಳ್ಬೋದು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಿ. ಸೊ ಬನ್ನಿ, ಇದು ಫುಲ್ ಡ್ರೈ ಆಗಿದ್ಮೇಲೆ ಸಿಗ್ತೀನಿ ನಿಮಗೆ. ಸೊ ನೋಡ್ಬೋದು ಫುಲ್ಲು ಡ್ರೈ ಆಗಿದೆ. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದು ರಿಸಲ್ಟ್ನ ತೋರಿಸ್ತೀನಿ, ವೇಟ್ ಮಾಡಿ. ಸೊ ಫೇಸ್ನ ವಾಶ್ ಮಾಡ್ಕೊಂಡು ಬಂದು ಸ್ವಲ್ಪ ಲಿಪ್ಸ್ಟಿಕ್ ಮತ್ತು ಬಿಂದಿ ಇಟ್ಕೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಏನೇನಿಲ್ಲ. ಯಾವುದೇ ರೀತಿ ಏನೂ ಹಾಕಿಲ್ಲ, ಏನು ಕ್ರೀಮನ್ನು ನಾನು ಹಾಕಿಲ್ಲ. ಇವತ್ತು ಹಾಗೆ ಬಿಟ್ಬಿಡ್ತೀನಿ, ಏನೂ ಹಾಕೋದಿಲ್ಲ. ಯಾವುದೇ ರೀತಿ ಕ್ರೀಮ್ ಆಗಲಿ, ಫೌಂಡೇಶನ್ ಆಗಲಿ, ಮಾಯ್ಶ್ಚರೈಸರ್ ಆಗಲಿ ಯಾವುದನ್ನು ಹಾಕೋದಿಲ್ಲ, ಹಾಗೆ ಬಿಟ್ಬಿಡ್ತೀನಿ. Because ಅದು ಹಾಕಿರ್ತೀವಲ್ಲ ಪ್ರಾಡಕ್ಟ್, ಅದು ನಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗಬೇಕು. ಸೊ ಅದಕ್ಕೋಸ್ಕರ ಹಾಗೆ ಬಿಡ್ತೀನಿ. ನೋಡಿ ನೀವೇನೆ ಎಷ್ಟು ಗ್ಲೋಯಿಂಗ್ ಆಗಿದೆ ಸ್ಕಿನ್ನು, ಎಷ್ಟು ಮೆತ್ತಗಾಗಿದೆ ಅಂತ. ನೀವು ಕೂಡ ಯೂಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಾಗಿದೆ, ನನಗಂತೂ ತುಂಬಾ ಪರ್ಸನಲಿ ತುಂಬಾ ಖುಷಿ ಆಯಿತು. ಸೊ ಒಂದು ಸತಿ ನೀವು ಯೂಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ಕಿನ್ brightening ಆಗಿದೆ, ಸ್ಮೂತ್ ಆಗಿದೆ, ಸಫೋಲ್ ಆಗಿದೆ, ತುಂಬ ಓವರ್ ಆಲ್ ತುಂಬ ಖುಷಿ ಆಗಿದೆ. ನನಗಂದ್ರೆ ತುಂಬಾ ಇಷ್ಟ ಆಯಿತು. ಸೊ ನೀವೂ ಕೂಡ ಯೂಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಯೂಶ್ವಲ್ ಆಗಿ ಸಮ್ಮರ್ ಟೈಮಲ್ಲಿ 2 ಟೈಮ್ಸ್ ಬಾತ್ನ ಮಾಡ್ತೀನಿ. ಸೊ ಇವಾಗ ಮತ್ತೆ ಸ್ನಾನ ಮಾಡಿಕೊಂಡು ಸಿಗ್ತೀನಿ ನಿಮಗೆ.
ಕತ್ತೆ ಏನಾಗ್ಬೇಕು ಬಂಗಾರಿ? ಕತ್ತೆ ಅಯ್ಯೋ, ಕಳ್ಳಿ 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 ಮಾಡ, ಕಳ್ಳಿ ಮಾಡ, ಕಳ್ಳಿ ಮಾಡಮ್ಮ, ಕಳ್ಳಿ ಮಾಡಮ್ಮ, ಕಳ್ಳಿ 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 ಕಳ್ಳಿ.
ಸೆಕೆಂಡ್ ಇಸ್ಕ, ಸೆಕೆಂಡ್ ಇಸ್ಕ, ಸೆಕೆಂಡ್ ಇಸ್ಕ, ಸೆಕೆಂಡ್ ಇಸ್ಕ, ಸೆಕೆಂಡ್ ಇಸ್ಕ ಸೋಬ.
ಏ ಕಳ್ಳಿ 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 ಕಳ್ಳಿ.
ಸೆಕೆಂಡ್ ಇಸ್ಕ, ಸೆಕೆಂಡ್ ಸೆಕೆಂಡ್ ಕೊಡು ಅಜ್ಜಿ, ಅಜ್ಜಿ ಸೆಕೆಂಡ್, ಅಜ್ಜಿ ಅಜ್ಜಿ ಸೆಕೆಂಡ್.
ಸೆಕೆಂಡ್ ಕೊಡು ಬಂಗಾರಿ, ಅಜ್ಜಿಗೆ ಸೆಕೆಂಡ್ ಕೊಡ. ಪಾಪ ಡ್ಯೂಟಿ ಇಂತ್ರ ಬಂದೈತಿಮ್ಮ, ಅಜ್ಜಿಗೆ ಸೆಕೆಂಡ್.
ಏ ಸೆಕೆಂಡ್ ಕೊಡು, ಸೆಕೆಂಡ್ ಕೊಡ.
ಸೆಕೆಂಡ್ ಕೊಡ. ಕೊಡಲ್ಲ ಕೊಡಲ್ಲ ಕೊಡಲ್ಲ, ಸೆಕೆಂಡ್ ಕೊಡಂಗಿಲ್ಲ.
ಏ ಕೊಡ್ತಾ ಸುಮ್ಕೊಡು. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಅಜ್ಜಿ ಕೊಡು, ಅಜ್ಜಿ ಕೊಡು. ಅಜ್ಜಿ phone ಮೇಲೆ ಹೋಗ್ತ.
phone ಈ ಥರ ಮಡಿ ಚಿಟ್ಟಿರೋ ಬಟ್ಟಿನೆಲ್ಲ ಹರಡಿಸ್ಯಾಳ ನೋಡಿಕ್ಕಿ. ಏ ಕಳ್ಳಿ, ಏ ಕಳ್ಳಿ, ಏ ಕಳ್ಳಿ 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 ಬಂಗಾರಿ ಇದು.
ಸೊ ಫ್ರೆಂಡ್ಸ್, ಇವಾಗ ನಮ್ಮ ಅಜ್ಜಿ ನನ್ನ ಮಗಳಿಗೆ oil massage ಮಾಡ್ತಾರೆ. ಇದನ್ನು ಚಿಕ್ಕ ಮಗುವಿಂದ ಬರ್ತಿರೋ ಮಗುವಿಂತ್ರನೂ ಟಿಲ್ 1 ವರ್ಷದವರೆಗೂ ಬೇಬೀಸ್ಗೆ oil massage ಮಾಡ್ಬೋದು. ಆಮೇಲೆ ಕ್ರಮೇಣವಾಗಿ 1 ವೀಕ್ 2 ವೀಕ್ಸ್ಗೆ ಒಂದ್ಸತಿ ಆ ರೀತಿ ಮಾಡ್ಬೋದು. ಸೊ ಇವಾಗ oil massage ಹೇಗೆ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೀವೆಲ್ಲರೂ ನೋಡ್ಕೊಂಡು ಬನ್ನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಮತ್ತೆ ತೆಗಿದೆ.
ಫಸ್ಟು ಬೇಬಿಗೆ oil massage ಮಾಡೋದಕ್ಕೆ ಈವ್ನಿಂಗ್ ಇದು ನೈಟ್ ನಾವು ಮಾಡಿಸ್ತಾ ಇದ್ದೀವಿ ನೋಡಿ. ಫಸ್ಟು ತಲೆಗೆ ಎಣ್ಣೆ ಹಾಕ್ತಾ ಇದ್ದಾರೆ ನೋಡಿ. ಆಯ್ ಬಂಗಾರಿ ನೋಡಿ, ಈ ರೀತಿ ನೆತ್ತಿಗೆ ಎಣ್ಣೆ ಕುಡಿಸ್ಕೋಬೇಕು. ಸೊ ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆ ಕುಡಿಯುತ್ತೆ ನೆತ್ತಿ. ಅಲ್ಲಿಗೆ ಒಂದ್ಸತಿ ಹಾಕಬೇಡ. ಏ ನೋಡಿ, ಇವಾಗ ಮಸಾಜ್ ಮಾಡ್ತಾರೆ ನಮ್ಮ ಅಜ್ಜಿ. ಓಯ್ ಬಂಗಾರಿ, ಇಲ್ಲವ ನೋಡಿ, ಈ ರೀತಿ ಮಾಡಬೇಕು. ನೋಸು ಚೆನ್ನಾಗಿ ಬರ್ಬೇಕಂತಂದ್ರೆ ಈ ರೀತಿ ಮಸಾಜ್ನ ಮಾಡಿದ್ರೆ ಮಕ್ಕಳಿಗೆ ಪೇನ್ ಆಗುತ್ತೆ. ನೀವು ಪೇನ್ ಆದ್ರೂ ಏನು ತಲೆ ಕೆಡಿಸ್ಕೋಬಾರ್ದು, ಆ ರೀತಿ ಮಸಾಜ್ ಮಾಡಬೇಕು. ನೋಡಿ, ಈ ತರ ಕೆನ್ನೆನೂ ಕೂಡ ಮಸಾಜ್ ಮಾಡಬೇಕು. ಸೊ ಈ ರೀತಿ ಮಸಾಜ್ ಮಾಡಿ ಹ್ಯಾಂಡ್ಸ್ಗೆ ಮಸಾಜ್ ಮಾಡಬೇಕು. ಹ್ಯಾಂಡ್ಸ್ಗೆ ತೋರಿಸ್ತೀನಿ ನೋಡಿ ನಮ್ಮ ಅಜ್ಜಿ ಹೇಗೆ ಮಾಡ್ತಾರಂತ. ಈ ರೀತಿ ಮಾಡಬೇಕು ನೋಡಿ. ಸೊ ಈ ರೀತಿ ಮಾಡಬೇಕು ನೋಡಿ. ನೋಡಿ, ಈ ರೀತಿ ಮಾಡಿ ಈ ರೀತಿ ಮಸಾಜ್ನ ಮಾಡಬೇಕು ನೋಡಿ. ನಾವು ಯಾವಾಗಲೂ ಎತ್ಕೊಂಡಿರ್ತೀವಲ್ಲ ಮಗುಗೆ, ಇಲ್ಲಿ ಇಲ್ಲಿ ಪೇನ್ ಆಗುತ್ತೆ, ಅದಕ್ಕೋಸ್ಕರನೇ ಜಾಸ್ತಿ ಇಲ್ಲಿ ಮಸಾಜ್ನ ಮಾಡಬೇಕು. ನೋಡಿ ಯಾವ ರೀತಿ ಮಾಡ್ತೀವಿ ಅನ್ನೋದು ನೋಡಿ.
ಸೊ ಈ ರೀತಿ ಕಾಲಿಗೆ ಮಾಡಿ. ಸೊ ಇವಾಗ ಕಾಲಿಗೆ ಮಾಡ್ತೀವಿ ನೋಡಿ. ನೋಡಿ ಈ ರೀತಿ ಆ ರೀತಿ ಎರಡು ಕಾಲನ್ನ ಈ ರೀತಿ ಇಟ್ಕೊಂಡ್ಬಿಟ್ಟು ಹೀಗೆ ಉಜ್ಜಬೇಕು. ಆವಾಗ ಇದು ಏನು ಈ ಥರ ಮಂಡಿ ಇರುತ್ತಲ್ವ, ನೀ ಇರುತ್ತಲ್ವ, ಈ ಥರ ಬೆಂಡ್ ಆಗಲ್ಲ. ಸೊ ಆ ಟೈಮಲ್ಲಿ ನೋಡಿ ಈ ರೀತಿ ಉಜ್ಜಬೇಕು. ಈ ರೀತಿ ಕಾಲನ್ನ ಹಿಡ್ಕೋಬೇಕು ಚೆನ್ನಾಗಿ, ಹಿಂಗೆ ಎಳೆದು ಹಿಡ್ಕೊಂಡು ಈ ರೀತಿ ಮಸಾಜ್ ಮಾಡಿದರೆ ನೀ ಯಾವತ್ತೂ ಈ ರೀತಿ ಮಕ್ಕಳಿಗೆ ಬೆಂಡ್ ಆಗಲ್ಲ ನೋಡಿ. ಈ ನೋಡಿ ಈ ರೀತಿ ಉಲ್ಟಾ ಹಾಕ್ಬಿಟ್ಟು ಇವಾಗ ಮಸಾಜ್ ಮಾಡೋದನ್ನ ತೋರಿಸ್ತೀವಿ. ನೋಡಿ ಈ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಈ ಹ್ಯಾಂಡ್ಸ್ ಎಲ್ಲ ಚೆನ್ನಾಗಿ ಮೂಮೆಂಟ್ಸ್ ಆಗುತ್ತೆ.
ಅದೇ
ಆಮೇಲೆ ಕತ್ತಿಗೆ ಈ ರೀತಿ ತಿಕ್ಕಬೇಕು ಯಾವಾಗ್ಲೂ. ಕತ್ತಿಗೆ ತಿಕ್ಕುವಾಗ ಆ ರೀತಿ ತಿಕ್ಕುವಾಗ ಮಕ್ಕಳಿಗೆ ಯಾವುದೇ ರೀತಿ ಕತ್ತು ಕೂರೋ ಥರ ಆಗಲಿ ಲೈಕ್ ಆ ರೀತಿ ಆಗೋದಿಲ್ಲ, ಉದ್ದ ನೀಟಾಗಿ ಚೆನ್ನಾಗಿ ಬರುತ್ತೆ ಕತ್ತು. ಸೊ ಅದಕ್ಕೋಸ್ಕರ ಇಲ್ಲ ಒಬ್ಬೊಬ್ರು ಮಕ್ಳದೆಲ್ಲ ಕತ್ತು ಹಿಂಗೆ ಕುತ್ಕೊಂಡಿರೋ ಥರ ಆಗುತ್ತಲ್ಲ, ಆ ರೀತಿ ಆಗೋದಿಲ್ಲ.
ಹ್ಞೂ
ಸೊ ಈ ರೀತಿ ಮಾಡಬೇಕು ನೋಡಿ. ಇನ್ನೊಂದ್ಸತಿ ಆ ರೀತಿ ಕಾಲಿಗೆ ಮಸಾಜ್ ಮಾಡಬೇಕು. ಮಾಡ ನೋಡಿ. ಈ ರೀತಿ ಆಯಿಲ್ನ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆಮೇಲೆ ಮಕ್ಕಳಿಗೆ ಒಂಥರ ಮಸಾಜ್ ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಬೇಕು ನೋಡಿ. ಈ ರೀತಿ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತವೆ 1-2 ಅವರ್ಸ್.
ಹೇಳು.
ಈ ಕತ್ತನ್ನ ಯಾರನ್ನು ನೋಡಿ ಯಾರನ್ನು ಮಿಸ್ಟೇಕ್ ಮಾಡ್ಕೊಬೇಡಿ. ಈ ರೀತಿ ಕತ್ತು ತಿಕ್ಕೋದ್ರಿಂದ ಕತ್ತು ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳು ಬೆಳೆದಿರುವಾಗ. ಕತ್ತು ಯಾವಾಗ್ಲೂ ಚೆನ್ನಾಗಿ ತಿಕ್ಕಬೇಕು ಮಕ್ಕಳಿಗೆ.
ಕಡೆ.
ಆಮೇಲೆ ಉಲ್ಟಾ ಹಾಕಿ ನೋಡಿ. Hi baby. ಈ ರೀತಿ oil massage ಆಗಿದ್ಮೇಲೆ ಒಂದು 10 ನಿಮಿಷ ಬಿಟ್ಟರೆ ಸಾಕು. ಒಂದು 5ರಿಂದ 10 ನಿಮಿಷ ಈ ರೀತಿ ಆಟ ಆಡ್ಸೋದಾಗ್ಲಿ ಲೈಕ್ ಈ ರೀತಿ ಮಾಡೋದ್ರಿಂದ ಆಯಿಲ್ ಬಾಡಿಗೆ ಹೋಗುತ್ತಲ್ವ, ಆಮೇಲೆ ಸ್ನಾನಕ್ಕೆ ಕರ್ಕೊಂಡು ಹೋದರೆ ಸಾಕು ಮಕ್ಕಳಿಗೆ. ತುಂಬಾ ಖುಷಿ ಪಟ್ಟು ಇರ್ತವೆ ಮಕ್ಕಳು. ಸೊ ಈ ರೀತಿ ಮಾಡ್ಕೊಂಡಿದ್ರೆ ನೋಡಿ.
20 minutes later.
ಬುಬ್ಬಿಶ್ ಮಾಡ್ತೀರಿ, ಬುಬ್ಬಿಶ್ ಬುಬ್ಬಿಶ್ ಮಾಡಕತ್ತೀರಿ. ಇಲ್ಲ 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 ಇಲ್ಲ.
ಸಣ್ಣ ಹಾಕ್ತಾಯಿ.
ಸಣ್ಣ ಹಾಕಾವ.
ಇವಾಗ ಸ್ನಾನ ಮಾಡಿಸಿದ್ಮೇಲೆ ಸಿಗ್ತೀನಿ. ನೋಡಿ, ಈ ರೀತಿ ಹಾಕಬೇಕು ನೀರನ್ನ ಚೆನ್ನಾಗಿ ಒಂದು 5-6 ಚೆಂಬನ ಹಾಕಿಬಿಟ್ಟು ಆಮೇಲೆ ಸೋಪು ಅವಳಿಗೆ ಏನು ಶಾಂಪು ಇರುತ್ತಲ್ಲ ಅದನ್ನು ಯೂಸ್ ಮಾಡ್ತೀವಿ. ನೋಡಿ, ಸ್ನಾನ ಮಾಡ್ಕೊಂಡು ಬಂದು ನನ್ನ ಬಂಗಾರಿ ಹಿಂಗಿದ್ದಾಳೆ. ಇವಾಗ ಬಟ್ಟೆ ಹಾಕಿದ್ಮೇಲೆ ತೋರಿಸ್ತೀನಿ. ಸೊ ನೋಡಿ, ಫೈನಲ್ ಆಗಿ ನನ್ನ ಮಗಳು ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗಿದ್ದಾಳೆ. ಎಷ್ಟು ಫ್ರೆಶ್ ಆಗಿದ್ದಾಳೆ ನೋಡಿ. ಬಂಗಾರಿ ಅಲ್ಲೇ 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 ಅಲ್ಲೇ. ಆಯಿಲ್ ಹೇರ್ ತುಂಬಾ ಸ್ಮೂತ್ ಆಗಿದೆ, ತುಂಬಾ ಚೆನ್ನಾಗಿ ಇದೆ. ಅವಳು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ನೈಟೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಸೊ ಅದಕ್ಕೆ ನಾವು ನೈಟನ್ನು ಕೂಡ ಸ್ನಾನ ಮಾಡಿಸ್ತೀವಿ. ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಸತಿ ಸ್ನಾನ ಆಗುತ್ತೆ, ಆಮೇಲೆ ನೈಟ್ ಕೂಡ ಸ್ನಾನ ಆಗುತ್ತೆ. ನಸು ಬೆಚ್ಚಗಿನ ನೀರಲ್ಲಿ ಮಾತ್ರನೇ ನಾವು ಸ್ನಾನ ಮಾಡಿಸೋದು. ಇವಾಗ ಬಿಸಿಲು ಕಾಲ ಅಲ್ವಾ, ಚಳಿಗಾಲದಲ್ಲಿ ಸ್ವಲ್ಪ ಒಂಚೂರು ಬಿಸಿನೇ ಹಾಕ್ತಾಯಿದ್ವಿ. ಬಟ್ ಇವಾಗ ನಸು ಬೆಚ್ಚಗಿರುವಂಥ ನೀರಲ್ಲಿ ನಾವು ಸ್ನಾನ ಮಾಡಿಸ್ತೀವಿ. ಸೊ ಯಾವುದೇ ರೀತಿ ಕೋಲ್ಡ್ ಆಗಲ್ಲ, ಕಾಫು ಆ ಥರ ಏನೂ ಆಗಿಲ್ಲ, ಆಗೋದೂ ಇಲ್ಲ. ಸೊ ನೀವು ಕೂಡ ಅದೇ ಥರನೇ ಸ್ನಾನ ಮಾಡಿಸಿ ಮಕ್ಕಳಿಗೆ, ತುಂಬಾ ಹೆಲ್ದಿಯಾಗಿರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ. ಸೊ ನೋಡಿ, ಅಲ್ಲಿ ಬಂಗಾರಿ, ಅಲ್ಲಲ್ಲಿ. ಇವಾಗೆ ತಾನೇ oil massage ಆಯಿತು, ಅವಳಿಗೆ ಫೀಡಿಂಗ್ ಮಾಡಿದ್ದಾಯಿತು, ಪ್ಲಸ್ ಅವಳಿಗೆ ಡ್ರೆಸ್ ಬಟ್ಟೆ ಎಲ್ಲ ಹಾಕಿದ್ದಾಯಿತು. ಸೊ ಅವಳು ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ಲು. ಒಂದು 5 ನಿಮಿಷ ಅಷ್ಟೇ ಇದ್ದಿದ್ದವಳು, ತಕ್ಷಣವೇ ನಿದ್ದೆ ಮಾಡೇ ಬಿಟ್ಲು. ಸೊ ಇವಾಗ ಒಂದು 10 o'clock 10:30ವರೆಗೂ ಮಲಗ್ತಾಳೆ. ಮತ್ತು ಆಮೇಲೆ ಒಂಚೂರು ರಾಗಿ ಮಾಲ್ಟನ್ನ ಹಾಕಿಬಿಟ್ಟು ಮತ್ತೆ ಮಲಗಿಸ್ತೀವಿ ನಾವು. ಸೊ ನೈಟೆಲ್ಲ ಏನು ಕಿರಿಕಿರಿ ಆಗಲ್ಲ. ಬಟ್ ಹಾಲಿಗೆ ಮಾತ್ರ ಮಿಡ್ ನೈಟಲ್ಲಿ ಒಂದು 2 to 3 times ಎದ್ದೇಳ್ತಾಳೆ. ಸೊ ಮಕ್ಕಳು ಅಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ. ಇನ್ನೂ ಒಂದು ವರ್ಷ ಇದೇ ಥರನೇ ಜರ್ನಿ ಇರುತ್ತೆ ಅವಳಿಗೆ, ಒಂದು ವರ್ಷ ಆಗೋವರೆಗೂ. ಆಮೇಲೆ ಆಮೇಲೆ ಚೇಂಜ್ನ ಮಾಡ್ಬೋದು ನಾವು. ಸೊ ಇಷ್ಟು ನನ್ನ ಇವತ್ತಿನ ವಿಡಿಯೋ. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಈಗ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.